ಮತ್ತೆ ಭರಾಟೆ ಜೋರು ಮಾಡಿದ್ದಾರೆ.
ಏನು ಜೋರು?
ಈಗ ಸಿಎಂ ಅವರ ಪತ್ನಿಗೆ ಬಂದಿರುವಂತ ಸೈಟ್ ಏನಿದೆ, ಅದು ಅರಿಶಿನ ಕುಂಕುಮದ್ದ ಅಂತ ಒಂದು ಪ್ರಶ್ನೆ ಮಾಡಿದ್ದಾರೆ.
ಕೇಂದ್ರ ಮಂತ್ರಿ ಟೀಕೆಗೂ ಒಂದು ಇತಿಮಿತಿ ಇರಬೇಕು. It's not good.
ಇದ್ರದ್ದು ಪ್ರತಿಪಕ್ಷಗಳು ಇದನ್ನೇ ಒಂದು ಅಸ್ತ್ರವಾಗಿ ಇಟ್ಟುಕೊಂಡು ಈಗ ಆಡಳಿತ ಪಕ್ಷವನ್ನು
ನಥಿಂಗ್ ರಾಂಗ್. ಏನು ಇಲ್ಲದನ್ನು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಳ್ಳೋದು, ಚಾರಿತ್ರ್ಯ ವಧೆ ಮಾಡ್ತಕ್ಕಂಥ ಕೆಲಸಕ್ಕೆ ಏನು ವಿರೋಧ ಪಕ್ಷದವರು ಪ್ರಾರಂಭ ಮಾಡಿದ್ದಾರೆ, ಇದು ದುರದೃಷ್ಟಕರ.
ಸರಿ, ಯಾವುದೇ ಹಗರಣ ನಡೆದೇ ಇದ್ರೆ ಡಿಸಿಗಳನ್ನ ಯಾಕೆ ವರ್ಗಾವಣೆ ಮಾಡಿದ್ರು ಅಂತಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಒಂದು ಪ್ರಶ್ನೆ ಹಾಕಿದ್ದಾರೆ.
ಪ್ರಹ್ಲಾದ್ ಜೋಶಿ ಅವ್ರಿಗೆ ಏನು ಗೊತ್ತಿದೇನೆ? ನೀವೇನಾರ ಡಾಕ್ಯುಮೆಂಟ್ ತಂದಿದ್ದಾರ? ಏನು ಇಲ್ಲದ ಊಹಾಪೋಹಗಳನ್ನ ಎಬ್ಬಿಸಿ ಒಬ್ರು ಚಾರಿತ್ರ್ಯ ವಧೆ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ.
ಜಿಲ್ಲೆಯಲ್ಲೇ ಸಂಬಂಧಪಟ್ಟಂಗೆ ಕಲಘಟಗಿ ಭಾಗದಲ್ಲಿ ಮತ್ತು ನವಲಗುಂದ ಭಾಗದಲ್ಲಿ ತಮ್ಮ ಪಕ್ಷದ ಶಾಸಕರು, ಸಚಿವರು ಇರುವಂತಹ ಕ್ಷೇತ್ರದಲ್ಲೇ ಈ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ ಸರ್. ಏನು ಅಧಿಕಾರಿಗಳಿಗೆ ಏನು ಸೂಚನೆ ಹೇಳ್ತೀರಿ?
ಈ ಕುಡಿಯೋರು ಕಾಂಗ್ರೆಸ್ MLA ಅವರು, BJP MLA ಇಲ್ಲ. ಕುಡಿಯೋರು ಎಲ್ಲ ಕಡೆನೂ ಕುಡಿತಾರೆ. ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ. ಏನಾಗುತ್ತೆ, ಕಳ್ಳತನದಿಂದ ಹೋಗ್ತಿರತ್ತೆ, ಮತ್ತೊಂದು ಕೇಸ್ಗಳು ನಮ್ಮವ್ರು ಹಾಕ್ತಾರೆ. ಇನ್ನೊಂದು ಸ್ವಲ್ಪ ಬಿಗಿ ಮಾಡೋಣ.
ಸರ್, ಅಧಿಕಾರಿಗಳು ಪ್ರಮುಖವಾಗಿ ಕಿರಾಣಿ ಅಂಗಡಿ ಸ್ಟೋರ್ಗಳಲ್ಲೇ ಒಂದು ಹೆಚ್ಚಾಗಿ ಕಂಡು ಬರ್ತಾರೆ.
ಅಂಥದನ್ನ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಹೇಳ್ತೀನಿ.
ಶಾಲಾ ಕಾಲೇಜು ಅಕ್ಕಪಕ್ಕದಲ್ಲಿ ಲೈಸೆನ್ಸ್ ಕೆಲವೊಂದು ಬಾರ್ಗಳಿವೆ.
ನೋ, ಯಾವುದು ಕೊಡೋಕ್ಕಾಗಲ್ಲ, ಕೊಟ್ಟಿಲ್ಲ, ಕೊಡೋದು ಇಲ್ಲ.
Thank you.
ಅವ್ರ ಕ್ಯಾ ಚಲಿಯೇ.